ನಮಸ್ಕಾರ ವೀಕ್ಷಕರೇ, vishwa ಅವರೇ, ಸೊ ನಿಮ್ಮ ಬಗ್ಗೆ ಮಾತಾಡಬೇಕು ಅಂತ ಒಬ್ಬರು ಬಂದಿದ್ದಾರೆ. ಮೊದಲಾಗಿ ಇವರನ್ನು ಪರಿಚಯ ಮಾಡಿಕೊಡಿ, ಯಾವ ಥರ ಒಂದು ಸಮಸ್ಯೆ ಇತ್ತು ಇವ್ರಿಗೆ, ಆಮೇಲೆ ಇವ್ರನ್ನೇ ನಾನು ಮಾತಾಡಿಸ್ತೀನಿ.
ಓಕೆ, ಇವ್ರ ಹೆಸರು ರವಿ ಅಂತ.
ಹ್ಞೂ.
ಇವ್ರ ಪರಿಚಯ ನಮಗಿರಲಿಲ್ಲ.
ಹಾಂ.
ಇವರು ಯಾರ್ದೋ ಮುಖಾಂತರದಿಂದ ಪರಿಚಯ ಆಯಿದರು.
ಹಾಂ.
ಸಮಸ್ಯೆ ಹೊತ್ಕೊಂಡ್ಬಂದಿದ್ರು ನಮ್ಮ ದೇವಸ್ಥಾನಕ್ಕೆ, ತುಂಬ ಸಮಸ್ಯೆ ಹೊತ್ಕೊಂಡ್ಬಂದಿದ್ರು.
ಹ್ಞೂ. ಹ್ಞೂ.
ಆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಮನಸ್ಸಿಗೆ ನೆಮ್ಮದಿ ಬೇಕು,
ಹ್ಞೂ. ನೆಮ್ಮದಿ, ಮಾನಸಿಕವಾಗಿ ನೆಮ್ಮದಿ, ಹ್ಞೂ.
ಮಾನಸಿಕವಾಗಿ ನೆಮ್ಮದಿ ಬೇಕು. ಆ ಮಾನಸಿಕ ನೆಮ್ಮದಿ ಕಳ್ಕೊಬಿಟ್ಟಿದ್ರು.
ಹ್ಞೂ ಹ್ಞೂ.
ಹಾಗೆ ದೇಹದಲ್ಲೂ ಸಹ ಸ್ವಲ್ಪ ಬದಲಾವಣೆಗಳು ಆಯ್ತಿದ್ದು, ಆರೋಗ್ಯದಲ್ಲಿ ಆಗಲಿ, ಮತ್ತು ಏನೇ ಒಂದು ನಿದ್ರಿಸುವಾಗ ದುಸ್ವಪ್ನಗಳು ಕಾಣೋದು, ಮತ್ತು ಪ್ರೇತಾತ್ಮಗಳು ಕಾಣೋದು, ಆ ರೀತಿಯೆಲ್ಲ ಘಟನೆಗಳು ಆಯ್ತಿದ್ದು.
ಹ್ಞೂ. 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 ಸೊ ಪ್ರೇತಾತ್ಮಗಳು.
ಹೌದು.
ಸೊ ಈಗ ಅವರನ್ನೇ ಮಾತಾಡ್ಸೋಣ. ರವಿ ಅವರೇ, ನೀವು vishwa ಅವರ ದೇವಸ್ಥಾನ ಹತ್ರಕ್ಕೆ ಹೋದ ಮೇಲೆ ಯಾವ ಥರ ಒಂದು ನಿಮ್ಗೆ ಅವ್ರ ಪರಿಚಯ ಫಸ್ಟ್ ತಿಳಿಸಿ, ಆಮೇಲೆ ಯಾವ ರೀತಿ ನೀವು ಅಲ್ಲಿ ಹೋಗಿ ಏನೆಲ್ಲ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಂಡಿದ್ದೀರ, ಸೊ ಡೈರೆಕ್ಟ್ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ.
ನಮಸ್ಕಾರ, ರವಿ ಅಂತೇಳಿ. ಇವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ.
ಹ್ಞೂ.
ತುಂಬ ಸಮಸ್ಯೆ ಬಳಲ್ತಾ ಇದೆ. ಯಾರ ಹತ್ರ ಹೇಳ್ಕೋಬೇಕು, ಯಾರ ಹತ್ರ ನಾನು ಬಗೆಹರಿಸ್ಕೋಬೇಕು, ಯಾರು ಹೇಳಿದ್ರೆ ಏನಾರು ಅನ್ಕೋತಾರೇನೋ ಅನ್ನೋದು ಭಯ ಅನ್ನೋದು ಕಾಡ್ತಿತ್ತು.
ಹ್ಞೂ. ಹ್ಞೂ.
15 ದಿವಸ ಚೆನ್ನಾಗಿದ್ರೆ 15 ದಿವಸ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನೀನು ಯಾಕೆ ಹುಟ್ಟಿದ್ಯಾ ಅನ್ನೋ ಮನಸ್ಸಲ್ಲಿ ಕಲ್ಪನೆ ಬಂದ್ಬಿಡೋದು ಮಾನಸಿಕವಾಗಿ.
ಅಂದರೆ ಮಾನಸಿಕವಾಗಿ ಬೇಜಾರಾಗ್ತಿತ್ತು. ಓಕೆ.
15 ದಿವಸ ನೋಡಿದ್ರೆ ಎಷ್ಟು ಚೆನ್ನಾಗಿದೆಯೋ ನೋಡೋಕ್ಕೆ ಅನ್ನೋದು ಬರ್ತಾಯಿತ್ತು. ಇನ್ನು 15 ದಿವಸ ಬಿಟ್ಟು ನೋಡಿದ್ರೆ ಇಷ್ಟು ಹಸೆ ಆಗಿದೆಯಾ ಅನ್ನೋದು ನನ್ನ ಮನಸ್ಸಿಗೆ ಬಂದ್ಬಿಡೋದು.
ಓಕೆ. ಹಾಂ. ಸೊ ಎರಡೂ ಇದೆ.
ಎರಡೂ ಇದೆ. 15 ದಿವಸ ಚೆನ್ನಾಗಿದ್ರೆ 15 ದಿವಸ ಒಂದೊಂದು ಸಲ ಊಟನ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೆ, ಒಂದೊಂದು ದಿವಸ ಎರಡು ತುತ್ತು ತಿನ್ನೋದ್ರಲ್ಲೇ ಮುಗ್ದೋಗ್ಬಿಡೋದು.
ಹ್ಞೂ. ಹ್ಞೂ. ಹ್ಞೂ.
ಆ ಥರ ಯಾರಿಗೆ ಹೇಳ್ಕೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸ್ವಲ್ಪ ದಿವಸ ಆದಮೇಲೆ ಹೊಸ ಪರಿಚಯ ನನಗೆ ಪರಿಚಯ ಆದರು. ಹಳೆ ಪರಿಚಯನೇ, ಅವ್ರ ಪರಿಚಯ ನನಗೆ ತುಂಬ ದಿವಸದಿಂದ ಕಾಂಟ್ಯಾಕ್ಟ್ ಬಿಟ್ಟೋಗಿತ್ತು.
ಹ್ಞೂ. ಹ್ಞೂ.
ಮತ್ತು ನನಗೆ ಪರಿಚಯ ಆದರು.
ಹ್ಞೂ.
ಮಾತಾಡಿಸ್ಬೇಕಾದ್ರೆ ಅವ್ರಿಗೆ ಮಾತಲ್ಲೇ ಅರ್ಥ ಆಯಿತು, ಇವರು ಏನೋ ಸಮಸ್ಯೆ ಬಳಲ್ತಾ ಇದ್ದಾರೆ ಇವರು, ನಿಮ್ಮದೊಂದು ಸಲ ಫೋಟೋ ಹಾಕಿ ಅಂದರು.
ಹ್ಞೂ. ಹ್ಞೂ. ಹ್ಞೂ.
ಆಯಿತು ಹಾಕ್ಕೊಡ್ತೀನಿ.
ಹ್ಞೂ.
ಫೋಟೋ ಹಾಕ್ಕೊಟ್ಟೆ.
ಹ್ಞೂ.
ಇವಾಗಿರೋದಕ್ಕೂ ಹಳೇದು ಎರಡನ್ನೂ ಮಿಕ್ಸ್ ಮಾಡಿ ಹಾಕಿ ಅಂದರು.
ಹ್ಞೂ.
ಹಾಕಿದ್ದೆ. ಅವರು ಡೈರೆಕ್ಟಾಗಿ ಹೇಳಲಿಲ್ಲ, ನಾನು ಭಯ ಪಡ್ಕೋತೀನೋ ಅಂತೇನೋ ಏನೋ ಗೊತ್ತಿಲ್ಲ.
ಹ್ಞೂ.
ನೀವು ನಮ್ಮ ಊರಿಗೆ ಬನ್ನಿ
ಹ್ಞೂ. ದೇವಸ್ಥಾನ ಹತ್ರ.
ದೇವಸ್ಥಾನ ಹತ್ರ. ಇಲ್ಲ, ದೇವಸ್ಥಾನ ಹತ್ರ ಡೈರೆಕ್ಟಾಗಿ ಹೇಳಲಿಲ್ಲ ಅವರು.
ಹ್ಞೂ.
ಒಂದು ಸಲ ನಾನು ಭೇಟಿ ಮಾಡಿ ಅಂತ.
ಹ್ಞೂ.
ಆಯಿತು, ಯಾವಾಗ ಬರಬೇಕು, ಇಂಥ ದಿವಸ ಬನ್ನಿ ಅಂತ.
ಹ್ಞೂ.
ಸರಿ, ನಾನು ಅವರ ಕೆಲಸ ರಜೆ ಹಾಕ್ಬಿಟ್ಟು ನಾನು ಅವ್ರು ಹೇಳಿದ ಅಡ್ರೆಸ್ಗೆ ಹೋದೆ.
ಹ್ಞೂ.
ಹಾಂ ಬನ್ನಿ, ಎಲ್ಲೋ ಆಚೆಗೆ ಹೋಗಬೇಕು.
ಹ್ಞೂ.
ಆಯಿತು ನಡೀರಿ, ನೀವು ಎಲ್ಲಿ ಕರಿತೀರ ಬರ್ತೀನಿ.
ಹ್ಞೂ.
ನನಗೆ ಅವಾಗ ಪರಿಚಯ ಆಗಿದೆ ವಿಶ್ವನಾಥ್ ಅವರು, ಗುರುಜಿಯವರು.
ಓಕೆ. ಹ್ಞೂ.
ನನಗೆ ಏಕದು ಒಂದೇ ಸಲ ಅವರು ಹೇಳಿದರೆ ನಾನು ಏನಾದ್ರು ಮೆಂಟಲಿ ಪ್ರಿಪೇರ್ ಆಗ್ಬಿಡ್ತಿದ್ದೇನೋ, ಇಲ್ಲ ಏನೋ ಚೇಂಜಸ್ ಆಗ್ಬಿಡ್ತಿದ್ದೋ, ಇಲ್ಲ ಕದ್ದೋಗ್ಬಿಡ್ತೀನೋ ಅನ್ನೋ ಮಾಡ್ಕೊಂಡು ಅವರು ಹೇಳಿಲ್ಲ ಏನೋ.
ಓಕೆ.
ಆಮೇಲೆ ಪರಿಚಯ ಆಯಿತು, ಮಾಡಿಕೊಟ್ರು ಇವರು.
ಹ್ಞೂ.
ಎಲ್ಲ ಮಾತಾಡ್ಸಿದ್ರು, ಏನು ಎತ್ತ ಅಂತ ನೋಡಿದ್ರು, ಮುಖದ ಭಾವನೆ ಎಲ್ಲ ನೋಡಿದ್ರು, ಏನೋ ಸಮಸ್ಯೆ ಇದೆ ಅನ್ನೋದು ಅವ್ರಿಗೆ ಅರ್ಥ ಆಯ್ತೇನೋ, ನನಗೆ ಹೇಳಲಿಲ್ಲ.
ಹ್ಞೂ. ಹ್ಞೂ.
ಒಂದು ಇವರು ಅಬ್ಸರ್ವ್ ಮಾಡಬೇಕು ಅಂತೇಳಿ ಒಂದು ತಾಯ್ತ ಕೊಟ್ಟರು ನನಗೆ.
ಹ್ಞೂ.
ಹೇಳಿದ್ರು, ನಿಮಗೆ ತುಂಬ ರೋಷ ಬರುತ್ತೆ, ಇದು ಕಿತ್ತೆಸಿಬೇಕು, ಇಲ್ಲ ಏನಾರು ಮಾಡ್ಕೋಬೇಕು, ಇಲ್ಲಾರು ಏನಾರು ಹೋಗ್ಬಿಡ್ಬೇಕು, ಯಾರು ಕಣ್ಣು ಕಾಣಿಸ್ಬಾರ್ದು ಅನ್ನೋ ಎಲ್ಲ ಥರದ ಆಲೋಚನೆ ಬರುತ್ತೆ, ಏನೂ ಮಾಡೋಕ್ಕೋಗಬೇಡಿ, ಈಗ ನೀವು ತಾಯ್ತ ಇಟ್ಕೊಳ್ಳೇಬೇಕು ಅಂತೇಳಿ ಕೊಟ್ಟರು.
ಹ್ಞೂ. ಹ್ಞೂ.
ಆಯಿತು, ಯಾವಾಗ ಬರಬೇಕು ಮತ್ತೆ? ಇನ್ನೊಂದು ವಾರ ಬಿಟ್ಕೊಂಡು ಬನ್ನಿ.
ಹ್ಞೂ.
ನಾನು ಮತ್ತೆ ಕೆಲಸಕ್ಕೆ ಹೋಗ್ಲಿಲ್ಲ, ನಮ್ಮ ರಿಲೇಷನ್ ಮನೆಯಲ್ಲೇ ಉಳ್ಕೊಂಡಿದ್ದೆ.
ಹ್ಞೂ. ಹ್ಞೂ.
ಒಂದು ವಾರ ಆಯಿತು, ಹೋದೆ. ಆವಾಗಲೂ ಇವಾಗಲಿಗೂ ತುಂಬ ವ್ಯತ್ಯಾಸ ಆಗಿತ್ತು.
ಹ್ಞೂ.
ಏನು ಅನ್ನಿಸ್ತಾ ಇದೆ? ತುಂಬ ಕಷ್ಟ ಆಗ್ತಾಯಿದೆ, ನಾನು ಮೊದಲು ಇದ್ದು ತಾಯ್ತ ತೆಗೆದುಬಿಡಿ, ನನಗೆ ಆಗ್ತಾಯಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಯಾಕೆ ಏನಾಗ್ತಾಯಿದೆ?
ಹ್ಞೂ.
ಏನೋ ಒಂಥರ ನನಗೆ ಕಟ್ಟಾಗ್ದಂಗೆ ಆಗ್ತಾಯಿದೆ, ಆಗ್ತಾಯಿಲ್ಲ.
ಹ್ಞೂ. ಓಕೆ.
ಆಯಿತು ಅಂತೇಳಿ ಪೂಜೆ ಎಲ್ಲ ಶುರುವಾಯಿತು, ಎಲ್ಲ ಆಯಿತು.
ಹ್ಞೂ.
ದೇವಿ ಆಹ್ವಾನ ಆಯಿತು ಮೈ ಮೇಲೆ.
ಓಕೆ. ಅಮ್ಮವರು mahalakshmi.
ಅದು ಗಂಟೆ ಬಾರಿಸ್ತಿದ್ದಂಗೆ mahalakshmi ನನಗೆ ಬಗೆಹರಿಸಿದ್ದು mahalakshmi, ಜೊತೆಗೂ ಶನೇಶ್ವರ ದೇವರು ಇತ್ತು.
ಹ್ಞೂ. ಹ್ಞೂ.
ಯಾಕೆಂದರೆ ಭಗವಂತ ನಾನು ಇವಾಗಲೂ ನನ್ನ ನೆರಳಲ್ಲಿ ನೆನ್ಕೋಬೇಕು, ನನ್ನದು ಅನ್ನ ತುತ್ತು ದಾರಿಯಾಗಿದೆ ನನಗೆ.
ಹ್ಞೂ. ಹ್ಞೂ.
ಕಷ್ಟ ಏನೇ ಇರ್ಬೋದು, ನಾನು ಹುಟ್ಟಿದ ಮನುಷ್ಯ ಹುಟ್ಟಿಗೆ ಯಾರಿಗಾದ್ರೂ ಕಷ್ಟ ಇದ್ದೇ ಇರುತ್ತೆ.
ಹ್ಞೂ. ಹ್ಞೂ.
ಆ ಕಷ್ಟಕ್ಕೆ ನಾವು ಎದುರ್ಕೊಂಡು ಹೋಗ್ಬಾರ್ದು, ದಾರಿ ನೋಡಬೇಕು.
ಹ್ಞೂ. ಓಕೆ.
ಈಗ ದಾರಿ ಮುಚ್ಚೋಗಿದೆ ಅಂತೇಳಿ ನಾವು ಯಾವುದೋ ಸುಮ್ಮನೆ ಕೂತ್ಕೊಂಡ್ರು ಆಗೋದಿಲ್ಲ, ದಾರಿ ಸಿಕ್ಕ ಸಿಗುತ್ತೆ, ಹೋಗ್ಬೇಕು.
ಹ್ಞೂ. ಸಿಗ್ತಾವೆ ಯಾವುದೋ ಒಂದು ದಾರಿಗಳು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಒಂದು ಪ್ರತಿ ಸಮಸ್ಯೆಗೂ ಪರಿಹಾರ ಐತೆ. ಹಾಂ, ಅಮ್ಮವ್ರು ಬಂದಮೇಲೆ ಏನಾಗಿದೆ?
ದೇವಿ ಆಹ್ವಾನ ಆಗ್ತಾ ಇದೆ, ಗಂಟೆ ಹೊಡಿತಾ ಇದ್ದಾರೆ,
ಹಾಂ. ಹ್ಞೂ.
ನನಗೆ ಅದು ಆಗ್ತಾ ಇಲ್ಲ, ಆಗ್ತಾಯಿಲ್ಲ ನನಗೆ.
ಹ್ಞೂ. ಅಲ್ಲಿರೋಕ್ಕಾಗ್ತಾ ಇಲ್ಲ. ಓಕೆ.
ನಾನು ಎದ್ದೋಗ್ಬೇಕು, ಆಗ್ತಾಯಿಲ್ಲ, ಏನೋ ಒಂಥರ ಹಿಂಸೆ ಆಗ್ತದೆ ಮೈಯೆಲ್ಲ, ಒಂಥರ ಬಿಸಿ ಆದಂಗೆ ಆಗ್ತಾಯಿದೆ, ಬೆವರು ಬರ್ತಾಯಿದೆ.
ಹ್ಞೂ. ಹ್ಞೂ.
ನನಗೆ ನಾನು ಕರ್ಕೊಬಂದು ಪರಿಚಯ ಮಾಡಿಕೊಟ್ಟು ಅವ್ರಿಗೆ ಹೇಳ್ತಾ ಇದ್ದೀನಿ, ನನಗೆ ಇಲ್ಲ ಕೂತ್ಕೊಳ್ಳೋಕೆ ಆಗ್ತಾಯಿಲ್ಲ, ನಾನು ಆಚೆ ಹೋಗ್ತೀನಿ, ಏನೋ ಒಂಥರ ಸಂಕಟ ಆಗ್ತದೆ.
ಹ್ಞೂ.
ಏ ಆ ಥರ ಎಲ್ಲ ಹೋಗ್ಬಾರ್ದು, ಇಲ್ಲೇ ಕೂತ್ಕೋ ಕೂತ್ಕೋ.
ಹ್ಞೂ.
ನಾ ಕ್ಷಣ ಇವಾಗಲೂ ನೆನೆಸ್ಕೊಂಡ್ರೆ ಮೈಯೆಲ್ಲ ಒಂಥರ ಮೈ ಜುಮ್ಮನ್ನತ್ತೆ ಇವಾಗ್ಲೂ.
ಹ್ಞೂ.
ಆಯಿತು, ಎಲ್ಲ ಪೂಜೆ ಎಲ್ಲ ಆಯಿತು, ದೇವರ ಆಹ್ವಾನ ಆಯಿತು, ಎಲ್ಲರಿಗೂ ಆಯ್ತಾ ಆಯಿತಾ. ಆಮೇಲೆ ನನಗೆ ದೂರದಿಂದ ಬಂದಿರೋ ಬಾಲಕ ಬಾ ಅಂತೇಳಿ ಕರೀತು.
ಹ್ಞೂ. ಹ್ಞೂ. ಹ್ಞೂ.
ದೃಷ್ಟಿ ಮಾಡಿ ನೋಡಬಾರ್ದು ಯಾವುದೇ ಕಾರಣಕ್ಕೂ, ದೇವತೆಗಳನ್ನ ನಾವು ದೃಷ್ಟಿ ಮಾಡಿ ನೋಡಬಾರ್ದು.
ಹ್ಞೂ. ಹ್ಞೂ.
ಕತ್ ಬಗ್ಗಿಸ್ಕೊಂಡಂಗಿದ್ದೆ, ಆಗ್ತಾಯಿಲ್ಲ ನಂಗೆ. ಹಿಡ್ಕೊಂಡಿದ್ದಾರೆ, ಆ ಕಡೆ ಈ ಕಡೆ ಹಿಡ್ಕೊಂಡಿದ್ದಾರೆ.
ಹ್ಞೂ.
ಆ ಹಿಡ್ಕೊಂಡಿದ್ದು ನೆನಪಿದೆ ಅಷ್ಟೇ ನನಗೆ.
ಓಕೆ.
ಅದಾದಮೇಲೆ ಏನು ಆಗ್ತಾಯಿದೆ, ಹೆಂಗಿದ್ದೀನಿ, ಯಾವ ಥರ ಪೊಸಿಷನಲ್ಲಿದ್ದೀನಿ ನನಗಂತೂ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ನೋಡಿದ್ರೆ ಬಟ್ಟೆ ಎಲ್ಲ ಫುಲ್ ಗಲೀಜಾಗಿದೆ, ಮುಖದಲ್ಲೆಲ್ಲ ಫುಲ್ಲು ನೀರು, ತಲೆ ಎಲ್ಲ ಗೋಜ್ಕೊಂಡಿದ್ದೆ, ಒದ್ದಾಡಿದ್ದೀನಿ, ಒಂಥರ ಕಿರ್ಚಾಡಿದ್ದೀನಿ.
ಸೊ ನೀವು ಅಲ್ಲಿ ಒದ್ದಾಡಿದ್ದೀರ. ಹ್ಞೂ.
ಯಾರೋ ವೀಡಿಯೋ ಮಾಡ್ಕೊಳ್ಳೋದು ನೋಡಿ, ಅದು ಈ ಕರ್ಮ ನೀವು ಅನುಭವಿಸ್ಬೇಕಾಗುತ್ತೆ, ವೀಡಿಯೋ ಮಾಡ್ಕೋಬೇಡಿ ಅನ್ನೋದು ಅಂತ.
ಹೌದಾ? ಓಕೆ.
ಸರಿ ಆಯಿತು. ಆಮೇಲೆ ಎಲ್ಲ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ನಾನು ಸೈಲೆಂಟಾಗಿ ಕೂತಿದ್ದೀನಿ, ಎಲ್ಲ ಗಲೀಜಾಗಿದೆ, ನನಗೇನಾಗಿದೆ ನನಗೆ ಗೊತ್ತಿಲ್ಲ.
ಹ್ಞೂ
ಇಲ್ಲ ಇದು ಮುಂದಿನ ವಾರ ಕರ್ಕೊಬನ್ನಿ ಬಾಲಕನ್ನ, ಸ್ವಲ್ಪ ಕೆಲಸ ಇದೆ.
ಹ್ಞೂ ಹ್ಞೂ
ಆಯಿತು, ಒಂದು ವಾರನೂ ಟ್ರೈ ಮಾಡಿದೆ. ಆಮೇಲೆ ಒಂದು ವಾರ ಆದಮೇಲೆ ಕರ್ಕೊಬಂದರು, ಪೂಜೆ ಎಲ್ಲ ಕೂರಿಸಿದ್ರು, ಏನೇನೋ ಮಾಡಿದ್ರು. ಮತ್ತು ನಂಗೆ ಮತಿ ಇಲ್ಲ,
ಹ್ಞೂ
ಏನು ಮಾಡ್ತಾಯಿದ್ದೀನಿ, ಎಲ್ಲಿದ್ದೀನಿ ಅನ್ನೋದು ನನಗಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಪೂಜೆ ಎಲ್ಲ ಮಾಡಿರೋದೆಲ್ಲ ನೋಡಿದ್ದೆ.
ಹ್ಞೂ ಹ್ಞೂ
ನನ್ನ ಮನಸ್ಸೇನೋ ರಿಲ್ಯಾಕ್ಸ್ ಆಗಿದ್ದೀನಿ, ಮೈ ಎಲ್ಲ ಫುಲ್ಲು ರಿಲ್ಯಾಕ್ಸ್ ಆಗಿದೆ, ನಾನೆಲ್ಲ ಹೊಸ ಮನುಷ್ಯ ಆಗಿದ್ದೀನಿ ಅನ್ನೋದು ನನಗೆ ನನ್ನ ಮೈಂಡ್ ಬಂದ್ಬಿಟ್ಟಿದೆ, ಫ್ರೆಶ್ ಆಗಿದೆ.
ಹ್ಞೂ ಹ್ಞೂ ಫುಲ್ಲು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ. ಓಕೆ.
ಆ ಟೈಮಲ್ಲಿ ಅದೇನೇನು ಮಾಡಿದ್ರೋ ನನಗಂತೂ ಗೊತ್ತಿಲ್ಲ.
ಹ್ಞೂ
ಆಮೇಲೆ ನನಗೆ ಅನಿಸ್ತು ಬಾಸುಂಡೆ ಎಲ್ಲ ಬಂದಿದ್ದು, ಏನೇನೋ ಇದೆಲ್ಲ ಆಗಿತ್ತು ಅದು.
<laughs> ಹ್ಞೂ
ಬಟ್ ನನಗೆ ಹೊಡೆದಿರೋ ಅನ್ನೋ ಫೀಲ್ ಬರಲಿಲ್ಲ ಆ್ಯಕ್ಚುಲಿ, ನನಗೆ ನೋವಿಲ್ಲ.
ನೋವಿಲ್ಲ ನಿಮಗೆ? ಓಕೆ.
ಆಮೇಲೆಲ್ಲ ಆದಮೇಲೆ ಒಂಥರ ಮೈಯೆಲ್ಲ ಒಂಥರ ರಿಲೀಫ್ ಆಯಿತು, ಏನೋ ಒಂಥರ ಮುಖದಲ್ಲಿ ಕಳೆ ಬರ್ತಾ ಇದೆ ನನಗೆ, ಏನೋ ಮಾತಾಡ್ಬೇಕಾದ್ರೆ ಮಾತಾಡಬೇಕು, ನಾಲ್ಕು ಜನ ಜೊತೆ ಬೆರಿಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಬರ್ತಾ ಇದೆ.
ಹ್ಞೂ ಹ್ಞೂ
ಅದಾದಮೇಲೆ ಏನೋ ಮುಡಿ ಬಳೆ ಮಾಡಿಕೊಟ್ರು, ನೀವು ಇದು ಆಡ್ಕೊಂಡು ಇದು ಎಲ್ಲೇ ಹಾಕೊಂಡು ಹೋದ್ರೂ ನಿಮ್ಗೆ ಯಾವುದೇ ಥರದ್ದು ಏನೂ ಆಗಲ್ಲ, ಒಂದು ಅಭಿವೃದ್ಧಿ ಹೊಂದುತ್ತೆ, ಒಂದು ನಿಮ್ಗೆ ಯಾವುದೇ ಥರದ ಕಷ್ಟಗಳು ಬಂದ್ರೂ ಇದು ಒಂದು ದಾರಿ ಮಾಡಿಕೊಡುತ್ತೆ, ದೊಡ್ಡದಾಗೋದ್ರಲ್ಲಿ ಚಿಕ್ಕದಾಗುತ್ತೆ,
ಓಕೆ. ಹ್ಞೂ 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 ಓಕೆ.
ಅದನ್ನು ಹೇಳ್ಕೊಟ್ರು. ಆಯಿತು, ಅದನ್ನೆಲ್ಲ ಆದಮೇಲೆ ಒಂದು ವಾರ ಆದಮೇಲೆ ನನಗೆ ನನ್ನಲ್ಲೇ ನಾನು ಸಹ ಕೆಲಸ ಮಾಡಬೇಕು, ಬದುಕಬೇಕು, ಜೀವನದಲ್ಲಿ ನಾನು ಒಂದು ಏನೋ ಸಾಧನೆ ಮಾಡಬೇಕು ಅನ್ನೋದು ನನ್ನಲ್ಲೇ ನನ್ನ ದೇಹನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು ಅವಾಗ.
ಹ್ಞೂ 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 ಓಕೆ.
ಆವಾಗ ನಾನು ನನ್ನ ಮನಸ್ಸಿಗೆ ನನಗೆ ನೀವು ಇಲ್ಲಿವರೆಗೂ ನಾನು ಅವ್ರ ಹತ್ರ ಕೇಳ್ಕೊಂಡಿದ್ದಿಲ್ಲ, ಅವರೇ ಎಲ್ಲ ಕೇಳಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಾನು ಒಂದೇ ಒಂದು ವಿಚಾರ,
ಹ್ಞೂ
ನಾನು ಇಂಥದ್ದು ಮಾಡಬೇಕು, ಮಟ್ಟಬೇಕು, ನಿನ್ನ ಜೊತೆ ದೇವರಿದ್ದಾರೆ ಹೋಗ್ಬಿಟ್ಪ,
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ದುಡ್ಡಿನ ಮೇಲೆ ಆಸೆ ಮಾಡೋಕ್ಕೆ ಹೋಗಬೇಡಿ, ಕೆಲಸದ ಮೇಲೆ ಆಸೆ ಮಾಡಿ, ಜನಗಳನ್ನ ಪ್ರೀತಿಯಿಂದ ಕಾಣೋದು ನೋಡಿ, ತಂತನೆಗೆಲ್ಲ ಥರದ್ದು ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಥರ ಇವ್ರು ಏನು ಹೇಳ್ತಾರೆ, ಯಾವ ಮಾರ್ಗ ತೋರಿಸ್ತಿದ್ದಾರೆ ಅದೇ ಮಾರ್ಗದಲ್ಲಿ ಬಂದೆ.
ಹ್ಞೂ
ನಾನು ಅವತ್ತು ಒಂದು ತುತ್ತು ಅನ್ನ ಪಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಯಿತು, ಒಂದು ತುತ್ತು ಅನ್ನ ತಿನ್ಬೇಕಾದ್ರೂ ಕಷ್ಟ ಆಯಿತು ಅವತ್ತು ಜೀವನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ನಂಬಿದವ್ರು ನನಗೆ ಕೈ ಕೊಟ್ಟರು, ನಂಗೆ ಬೇಸರ ಇಲ್ಲ, ನನ್ನ ಭಗವಂತ ನನ್ನ ಕೈ ಹಿಡಿತಾನೆ, ಕಷ್ಟ ಆದರೂ ಪರವಾಗಿಲ್ಲ, ಇವ್ರು ಏನು ಹೇಳ್ತಾರೆ ಆ ಮಾರ್ಗ ನಾನು ಹೋದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇವತ್ತೊಂದು ಕೆಲಸದಲ್ಲಿ ಒಂದು ನನ್ನದೇ ಅಂತ ಒಂದು ವೃತ್ತಿಲಿ ನಾನು ಬದುಕ್ತಾ ಇದ್ದೀನಿ.
ಹ್ಞೂ
ಮತ್ತು ಇವ್ರ ದೇವಸ್ಥಾನಕ್ಕೆಲ್ಲ ಹೋದಾಗೆಲ್ಲ ಪವಾಡಗಳು ನಾನು ಕಣ್ಣಾರೆ ನೋಡಿದ್ದೀನಿ.
ಹ್ಞೂ ಹ್ಞೂ
ಇವ್ರು ಯಾವ ಥರ ಬಗೆಹರಿಸ್ತಾರೆ, ಯಾವ ಥರ ಸೊಲ್ಯೂಷನ್ ಕೊಡ್ತಾರೆ, ಯಾವ ಥರ ಮಾಡ್ತಾರೆ ಅನ್ನೋದು ನಾನು ನೋಡಿದ್ದೀನಿ.
ಸೊ ನಿಮಗೆ ತುಂಬ ಒಳ್ಳೆಯದಾಯಿತು.
ತುಂಬ ಒಳ್ಳೇದೇನಕ್ಕಿಂತ ಅದರಲ್ಲಿ ನನ್ನ ಕಣ್ಣಾರೆ ನಾನು ನೋಡಿಬಿಟ್ಟಿದ್ದೀನಿ. ನಮ್ಮ ಎಕ್ಸಾಂಪಲ್ ನಾನು ನಿಮ್ಮ ಇವ್ರ ಮುಂದೆ ಕೂತಿ ನಾನು ಇವ್ರ ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕೂ ನನಗೆ ಯೋಗ್ಯತೆ ಇಲ್ಲ ಆ್ಯಕ್ಚುಲಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಪಕ್ಕದಲ್ಲಿ ಕೂರಿಸ್ಕೊಂಡ್ರೆ ನನ್ನ ಅದೃಷ್ಟ ಅದು.
ಹ್ಞೂ
ನಾನು ಇಲ್ಲಿ ತನಕ ಬದುಕಿದ್ದೀನಿ ಅಂದರೆ ಇವರೇ ಕಾರಣ, ಇಲ್ಲಾಂದರೆ ಇಷ್ಟೊತ್ತಿಗೆ ನಾನೆಲ್ಲ ಮಣ್ಣಾಗಿ ಬೇಗಡಕ್ಕಾಯ್ತು ಇಷ್ಟೊತ್ತಿಗೆಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಇವ್ರನ್ನ ಪರಿಚಯ ಮಾಡಿಕೊಟ್ರಲ್ಲ, ಅವ್ರ ಹೆಸರನ್ನು ತಗೊಳಕ್ಕೆ ಇಷ್ಟಪಡ್ತೀನಿ, ಹೇಮಾ ಅಂತೇಳಿ.
ಹ್ಞೂ
ನನಗೆ ಅವರು ಚಿರಋಣಿಯಾಗಿರ್ತೀನಿ ನಾನು ನಿಜವಾಗ್ಲೂ. ಅವ್ರು ಪರಿಚಯ ಮಾಡ್ಕೊಂಡು ನಾನು ಯಾರು ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಒಂದು ಏನೋ ಇಲ್ಲಿ ತನಕ ಬಾಂಧವ್ಯ ಬೆಳ್ಕೊಬಂದಿದೆ.
ಹ್ಞೂ ಹ್ಞೂ ಸೊ ಒಳ್ಳೇದಾಗಲಿ, ಎಲ್ಲ ಒಂದು ರೀತಿ ದೈವ ಸಂಕಲ್ಪಗಳು.
ಬಾಂಧವ್ಯ.
ಸೊ ಈಗ vishwa ಅವರು ಹೇಳಿ, ನೀವು ಇವ್ರದ್ದು ಕೇಸ್ನ ಹ್ಯಾಂಡಲ್ ಮಾಡಿದ್ದೀರಾ.
ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಹಾಂ, ಹೇಳ್ಬಿಡಿ. ಹಾಂ,
ಮನ್ಸಿಟ್ಟು ಒಂದು ಮನಸ್ಸಿಂದ ನೀವು ಇವ್ರ ಹತ್ರ ಬಂದು ನಿಮ್ಗೆ ಏನಿದೆ ಮಾತಾಡ್ಕತೆ ಆಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ ನಾನಂತೂ 100% ಕೊಟ್ಟೆ ಕೊಡ್ತೀನಿ. ಒಂದು ನಾನಂತೂ ನಿಜ ಹೇಳಬಲ್ಲೆ, ನಮಗಿರೋ anubhava ಪ್ರಕಾರ ಅವ್ರ ಕೆಲಸ ಇಲ್ದೇ ಇರಲಿ, ಇಲ್ಲ ಅವ್ರಿಗೆ ಹುಷಾರಿಲ್ಲ ಅನ್ನೋದಿರಲಿ, ನಾನೊಂದು ತುಂಬ ಜನಕ್ಕೆ ಕಳ್ಸಿಕೊಟ್ಟಿದ್ದೀನಿ ಇವ್ರ ಹತ್ರನೂ.
ಸೊ ನಿಮಗಾಗಿರೋ ಅನುಭವದಲ್ಲಿ. ಹ್ಞೂ ಹ್ಞೂ ಹ್ಞೂ
ಹೆಬ್ಬಾಳ್ದಲ್ಲೇ ಹೋಟ್ಲ್ ಇಟ್ಕೊಂಡಿದ್ದಾರೆ, ಅವ್ರಿಗೂ ಸುಮ್ಮನೆ ಒಂದು ವಿಚಾರ ಹೇಳ್ದೈತೆ, ಈ ಥರ ಇದ್ದಾರಮ್ಮ ಅಂತಂತೆ.
ಹ್ಞೂ
ವಿಚಾರ ಹೋಗಿ ಅವ್ರ ಹತ್ರ ಹೋಗಿ ಡೈರೆಕ್ಟಾಗಿ ಎಲ್ಲ ಸೊಲ್ಯೂಷನ್ ಪಡ್ಕೊಂಡು ಬಂದು ಈಗ ಚೆನ್ನಾಗಿ ವ್ಯಾಪಾರ ಎಲ್ಲ ಆಗ್ತಾಯಿದೆ, ಚೆನ್ನಾಗಿದ್ದಾರೆ. ಈಗ ಮತ್ತೆ ಒಂದು ಸಲ ಹೋಗ್ಬೇಕು ಅಂತ ಮಾತಾಡ್ತಾಯಿದ್ರು.
ಸೊ ಒಳ್ಳೇದಾಗಲಿ. ಸೊ ನೀವೀಗ ಇವ್ರದ್ದು ಕೇಸ್ ಯಾವ ರೀತಿ ಇತ್ತು, ಏನು ಸಮಸ್ಯೆ ಅನ್ನೋದನ್ನು ತಿಳಿಸ್ಕೊಡಿ.
ಇವ್ರಿಗೆ ಫಸ್ಟು ಬಂದಾಗ ನಮ್ಮ ಹತ್ರ ನಾರ್ಮಲ್ ವ್ಯಕ್ತಿ ಥರನೇ ಬಂದಿದ್ದರು.
ಹ್ಞೂ ಹ್ಞೂ
ನಾವು ಯಾವುದೇ ಒಬ್ಬ ಮನುಷ್ಯನ ನೋಡಿದ ತಕ್ಷಣ ಇವರಲ್ಲಿ ನಮಗೆ ಕಲ್ತಿರುವಂಥ ವಿದ್ಯೆಯಿಂದವ ಭೂತ ವರ್ತಮಾನ ಭವಿಷ್ಯದ ನಮಗೆ ತಿಳಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಮುಖಾಂತರದಿಂದ ಇವರು ಯಾವುದೋ ಪರಿಚಯದಿಂದ ನಮ್ಮ ಹತ್ರ ಬಂದಿದ್ದರು.
ಹ್ಞೂ ಹ್ಞೂ
ಬಂದಿದ್ದ ಸಂದರ್ಭದಲ್ಲಿ ಇವ್ರಿಗೆ ಏನಿದೆ ಸಮಸ್ಯೆ ಅದೆಲ್ಲ ನಮಗೆ ತಿಳಿಯಿತು.
ಹ್ಞೂ ಓಕೆ.
ತಿಳಿದಾಗ ಇವ್ರಿಗೆ ತಿಳಿಸಿದ್ರೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವ್ರ ಜೊತೆ ಕರ್ಕೊಂಬಂದಿದ್ರಲ್ಲ ಅವ್ರಿಗೆ ತಿಳಿಸ್ತು, ಇವ್ರಿಗೆ ಈ ಥರ ತೊಂದರೆ ಇದೆ, ಇದನ್ನು ಹುಡುಗ ಉಳಿಯಲ್ಲ, ಜೀವ ಹೋಗುತ್ತೆ, ಇದಕ್ಕೆ ಒಂದು ಮೋಹಿನಿ ಕಾಟ ಇದೆ,
ಹ್ಞೂ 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 ಓಕೆ. ಮೋಹಿನಿ. ಹ್ಞೂ ಹ್ಞೂ ಹ್ಞೂ
ಇದನ್ನು ಬಗೆಹರಿಸ್ಕೋಬೇಕು, ಇವ್ರಿಗೆ ತಿಳಿಸಿದ್ರೆ ಅದು ಮುಂದೆ ತೊಂದರೆ ಮಾಡ್ಬೋದು
ಹ್ಞೂ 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 ಹ್ಞೂ
ಅನ್ನೋದು ಇತ್ತು. ಅದರಿಂದ ಇವ್ರಿಗೆ ಅದನ್ನು ಒಂದು ದಿನ ಬರೋಕ್ಕೇಳಿ, ಒಂದು ಅಮಾವಾಸ್ಯೆಯಲ್ಲಿ ಬರೋಕ್ಕೇಳಿ ಅದು ಎಲ್ಲನೂ ಸಹ ಬಗೆಹರಿಸ್ಕೊಟ್ರು.
ಹ್ಞೂ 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 ಹ್ಞೂ
ಬಗೆಹರಿಸ್ಕೊಟ್ಟು ಅದನ್ನು ಬಿಡ್ತಿರ್ಲಿಲ್ಲ. ಈಗ ನಿಮ್ಗೆ ಹೇಳ್ದಂಗೆ ಒಂದೊಂದು ಸಂದರ್ಭದಲ್ಲಿ ದಿಗ್ಬಂಧನ ಮಾಡಬೇಕಾಗುತ್ತೆ.
ಹ್ಞೂ ಓಕೆ.
ಆ ಮೋಹಿನಿ ಬಂದಿದ್ದನ್ನು ದಿಗ್ಬಂಧನ ಮಾಡಿ ಅದೊಂದು ಮಶಾಣದಲ್ಲಿ ಊತಿ ಅದನ್ನು ಬಿಡುಗಡೆ ಮಾಡಿದ್ಮೇಲೆ ಈಗ ನಾರ್ಮಲ್ ವ್ಯಕ್ತಿಯಾಗಿ ಕೂತಿದ್ದಾರೆ.
ಹ್ಞೂ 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 ಕೂತಿದ್ದಾರೆ. ಸೊ ಇದನ್ನು ಯಾವ ಥರದ ಪೂಜೆ ಮಾಡಿದ್ರಿ, ಎಷ್ಟು ದಿನ ಟೈಮ್ ತೊಗೊಂಡ್ರಿ?
ಅಂದರೆ ಇವ್ರಿಗೆ ಹೊರಗಡೆ ಕೆಲಸ ಮಾಡೋದ್ರಿಂದವ ನಮ್ಮ ಹತ್ರ ಬರೋಕ್ಕೆ ತುಂಬ ಟೈಮ್ ತೊಗೊಂಡ್ರು.
ಹ್ಞೂ ಹ್ಞೂ
ಅಂದರೆ ಬಿಡುಗಡೆ ಮಾಡಿತ್ತು ಆ ಕ್ಷಣದಲ್ಲೇ.
ಸೊ ಒಂದು ಸ್ಮಶಾನದಲ್ಲಿ ಪೂಜೆ ಮಾಡಿದ್ರಿ.
ಮಶಾಣದಲ್ಲಿ ಮಂಡಲ ಪೂಜೆ ಹಾಕಿ ಬಿಡುಗಡೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವರು ಹಗುರ ಆಯಿತು, ಮತ್ತು ಇವರು ಅದರಿಂದ ಹೊರಗಡೆ ಬರಬೇಕಲ್ಲ, ಸ್ವಲ್ಪ ಟೈಮ್ ತೊಗೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಒಂದು 8 ದಿನಗಂಟ ಟೈಮ್ ತೊಗೊಂಡ್ರು ಅದರಿಂದ ಹೊರಗಡೆ ಬರಬೇಕು ಅಂದರೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬ ಮನುಷ್ಯನ ಒಂದು ಪ್ರೇತಾತ್ಮ ದೇಹಕ್ಕೆ ಸೇರಿದ್ರೆ ಅದು ಇಡೀ ದೇಹವನ್ನೇ ಆವರಿಸ್ಕೊಬಿಟ್ಟಿರುತ್ತೆ.
ಹ್ಞೂ ಓಕೆ. ಹ್ಞೂ
ಅದು ಪ್ರತಿಯೊಂದು ಅದರ ಗುಣಗಳು ಅದರಲ್ಲಿರುತ್ತೆ, ಆ ಮನುಷ್ಯನಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಅದರ ಗುಣಗಳು ಈ ಮನುಷ್ಯನಲ್ಲಿತ್ತು.
ಹ್ಞೂ
ಅದೆಲ್ಲ ಸರಿ ಆಗಬೇಕು ಅನ್ನೋದು 8 ದಿನ ತೊಗೊಳುತ್ತೆ.
ಹ್ಞೂ ಹ್ಞೂ
ಆ ರೀತಿ ಆಗಿ.
ಸೂಪರ್. ಸೊ ಒಂದು ರೀತಿ ಇದೊಂದು ಪೂಜೆ, ಒಂದು ಮೋಹಿನಿ ಸಮಸ್ಯೆಯಿಂದ ಈ ಥರ ಸಮಸ್ಯೆ ಆಗಿತ್ತು ಅಂತ ಹೇಳಿದ್ರು. ಸೊ ಇದು ಮೋಹಿನಿ ಸಮಸ್ಯೆ ಅಂತ ನಿಮಗೆ ಸ್ವಾಮಿಗಳ ಕಡೆಯಿಂದನೇ ಇಲ್ಲ ಅಮ್ಮವ್ರ ಕಡೆಯಿಂದ ಗೊತ್ತಾಗಿ ಅದಕ್ಕೆ ಒಂದು ಯಾವ ಪರಿಹಾರ ಅಂತಲೂ ಅವರೇ ಸೂಚನೆ ಕೊಟ್ಟು ಆಮೇಲೆ ನೀವು ಪರಿಹಾರ ಮಾಡಿದ್ದು.
ಹೌದು, ಮುಖ್ಯವಾಗಿ ಇವರು ಬಂದಾಗಲೇ ನಮಗೆ ಗೊತ್ತಾಯಿತು.
ಹಾಂ
ಇವರು ಯಾವಾಗ ಬಂದರು ನಮ್ಮ ದೇವಸ್ಥಾನಕ್ಕೆ ಆಗಲೇ ಇವ್ರಿಗೆ ಸಮಸ್ಯೆ ಇದೆ ಅಂತ ನಮಗೆ ಗೊತ್ತಾಯಿತು, ಒಂದು ಗೋಚರ ಆಯಿತು.
ಹ್ಞೂ ಸೊ ಇದು ಗೋಚರ ಆಗುತ್ತೆ. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಡೈರೆಕ್ಟು ವ್ಯಕ್ತಿಗಳೇ ಅವ್ರ ಬಗ್ಗೆ ಮಾತಾಡ್ತಾ ಇರೋದು, ಅವ್ರಿಗಿದ್ದಿದ್ದ ಸಮಸ್ಯೆ, ಸೊ ಅವ್ರಿಗೇನು ತೊಂದರೆ ಆಗಿತ್ತು ಅನ್ನೋದು ಅವ್ರ ಅನುಭವ, ಅವುಗಳನ್ನ ಡೈರೆಕ್ಟ್ ನಾನೇ ಅವ್ರ ಬಗ್ಗೆ ನಾನು ನನಗಾಗಿದ್ದ ಅನುಭವನ ಮಾತಾಡಬೇಕು ಅಂತೇಳಿ ನಮ್ಮ ಜೊತೆ ಕೂತು ಮಾತಾಡಿದ್ದಾರೆ. ಸೊ ಇದೊಂದು ಪ್ರಾಕ್ಟಿಕಲಾಗಿ ಒಂದು ಆಗಿರೋ ಇನ್ಸಿಡೆಂಟ್ನ ನಿಮ್ಮ ಮುಂದೆ ನಾವು ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ vishwa ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.